ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಕೇಂದ್ರದ ಮೋದಿ ಸರ್ಕಾರದ ಸಾಧನೆಯೇ ಬಿಜೆಪಿಗೆ ಕೈಗನ್ನಡಿ: ಬೆಂಗಳೂರು ಶಾಸಕ ಸುರೇಶ್ ಕುಮಾರ್. ರಾಜ್ಯದಲ್ಲಿ ಹೆಚ್ಚು ಸ್ಥಾನ ಗಳಿಸುವ ಗುರಿಯೊಂದಿಗೆ ತನ್ನ ಅಸ್ತಿತ್ವ ವಿಸ್ತರಿಸುವ ಅಭಿಲಾಷೆ ಹೊಂದಿರುವ ಬಿಜೆಪಿ ಪ್ರಧಾನಿ ನರೇಂದ್ರ ಮೋದಿ ಕೇಂದ್ರ ಸರ್ಕಾರದ ಸಾಧನೆಗಳನ್ನೇ ತನ್ನ ಪ್ರಬಲ ಅಸ್ತ್ರವನ್ನಾಗಿಸಿಕೊಂಡು ಪ್ರಚಾರ ನಡೆಸಲಿದೆ ಎಂದು ಶಾಸಕ ಸುರೇಶ್ ಕುಮಾರ್ ಹೇಳಿದರು. ಅವರು ನಗರದ ಎಂಜಿ ರಸ್ತೆಯಲ್ಲಿರುವ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಪ್ರಬುದ್ಧರ ವಿಚಾರಗೋಷ್ಠಿ ಅಂಗವಾಗಿ ಮೋದಿ ಸರ್ಕಾರದ ಸಾಧನೆಗಳು ಮತ್ತು ರಾಷ್ಟ್ರೀಯ ವಿಚಾರಗಳ ಬಗ್ಗೆ ವಿಚಾರ ವಿನಿಮಯ ನಡೆಸಿ ಮಾತನಾಡುತ್ತಿದ್ದರು. ಕೇಂದ್ರ ಸರ್ಕಾರದ ಕಳೆದ ಐದು ವರ್ಷದ ಆಡಳಿತದಲ್ಲಿನ ಸಾಧನೆಗಳನ್ನೇ ಪ್ರಮುಖವಾಗಿಟ್ಟುಕೊಂಡು ಚುನಾವಣೆ ಎದುರಿಸಲಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಮೈತ್ರಿ ಸರ್ಕಾರದ ವೈಫಲ್ಯ, ದೇಶದ ಹನ್ನೆರಡು ಪಾಯಿಂಟ್ ಐದು ಲಕ್ಷ ರೈತರಿಗೆ ಪ್ರತಿ ವರ್ಷ ಆರು ಸಾವಿರ ರು ನೀಡುವ ಕೃಷಿ ಸಮ್ಮಾನ್ ಯೋಜನೆಯ ಅನುಕೂಲಗಳು ಮತ್ತು ಅದರ ಅಸಮರ್ಪಕ ಅನುಷ್ಠಾನದಲ್ಲಿ ಸರ್ಕಾರ ತೋರುತ್ತಿರುವ ಬದ್ಧತೆಯ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಸಿದ್ಧತೆ ಮಾಡಿಕೊಳ್ಳಬೇಕೆಂದು ಸೂಚಿಸಿದರು. ಬೇಟಿ ಬಚಾವೋ ಬೇಟಿ ಪಡಾವೋ, ಜನೌಷಧಿ ಕೇಂದ್ರಗಳ ನಿರ್ಮಾಣ, ಸ್ವಚ್ಛ ಭಾರತ ಅಭಿಯಾನ, ಗಂಗಾ ಶುದ್ಧೀಕರಣ, ಆಯುಷ್ಮಾನ್ ಭಾರತ ಸೇರಿದಂತೆ ವಿವಿಧ ಯೋಜನೆಗಳ ಬಗ್ಗೆ ಸುರೇಶ್ ಕುಮಾರ್ ಅವರು ಸವಿವರವಾಗಿ ವಿವರಿಸಿದರು. ದೇಶದ ಉತ್ತಮ ಭವಿಷ್ಯಕ್ಕಾಗಿ ಮೋದಿಯನ್ನು ಬೆಂಬಲಿಸುವಂತೆ ಕೋರಿದ ಅವರು, ಮತ್ತೊಮ್ಮೆ ಮೋದಿಯನ್ನು ಪ್ರಧಾನಿಯಾಗಲು ಕೋಲಾರ ಲೋಕಸಭಾ ಕ್ಷೇತ್ರದ ಪ್ರಜ್ಞಾವಂತರೆಲ್ಲ ಕೋಲಾರ ಕ್ಷೇತ್ರ ಬಿಜೆಪಿ ಗೆಲ್ಲುವುದರ ಮೂಲಕ ಕೈ ಬಲಪಡಿಸಬೇಕೆಂದು ಕೋರಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಮಹಿಳಾ ಯುವ ಮೋರ್ಚಾ ಉಪಾಧ್ಯಕ್ಷೆ ಸುಶೀಲಾ ದೇವರಾಜ್, ರಾಮ ವೆಂಕಟರಮಣಸ್ವಾಮಿ, ತಳಗವಾರ ಪ್ರತಾಪ್, ಮಿಟ್ಟಳ್ಳಿ ಮಂಜುನಾಥ್, ನಾಶಂಕರ್, ದೇವರಾಜ್, ಶ್ರೀಧರ್ ಮೂರ್ತಿ, ಆಂಜನೇಯ ರೆಡ್ಡಿ, ಅರುಣ್ ಬಾಬು, ಸುರೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಎಎನ್ಎಂಆರ್ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ ಮತ್ತು ನಾಗರಾಜ್ ಚಿಂತಾಮಣಿ.
ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ ನಾವು ಈ ವಿಚಾರಗಳನ್ನ ನಾವು ತಿಳಿಸ್ತೇವೆ. ಆ ಬೆಂಗಳೂರು ಇಡೀ ದೇಶವನ್ನೇ ಸ್ವಂತ ಕುಟುಂಬ ಅಂತ ತಿಳ್ಕೊಂಡಿರುವ ರಾಜಕಾರಣಿ ನರೇಂದ್ರ ಮೋದಿ. ನನ್ನ ಮನೆ ಬಿಜೆಪಿ ಮನೆ, ಮೇರಾ ಪರ್ವ ಬಿಜೆಪಿ ಪರ್ವ ಅನ್ನೋ ಹೆಸರಿನಲ್ಲಿ ಎಲ್ಲ ಮನೆಗಳನ್ನ ಸಂಪರ್ಕಿಸಿ ಕೇಂದ್ರ ಸರ್ಕಾರದ ಸದಾ ತನ್ನ ಕುಟುಂಬದ ಬಗ್ಗೆ, ಮಕ್ಕಳ ಬಗ್ಗೆ, ಮೊಮ್ಮಕ್ಕಳ ಬಗ್ಗೆ ಯೋಚನೆ ಮಾಡೋದು ಇತರೆ ರಾಜಕಾರಣಿ. ಇದು ಒಂದು ವ್ಯತ್ಯಾಸ.
ಬಹಳಷ್ಟು ರಾಜಕಾರಣಿಗಳಿದ್ದಾರೆ, ಅದು ಯುವ ರಾಜಕಾರಣಿ. ಚುನಾವಣೆ ಆದ ತಕ್ಷಣ ನಾಪತ್ತೆ ಆಗ್ತಾರೆ. ಯಾವ ದೇಶಕ್ಕೆ ಹೋಗ್ತಾರೆ ಅಂತ ಗೂಢಾಚಾರ ಇಲಾಖೆಗೂ ಕೂಡ ಗೊತ್ತಾಗೋದಿಲ್ಲ. ಕಳೆದ ಐದು ವರ್ಷಗಳಿಂದ ಒಂದೇ ಒಂದು ರಿಸಾರ್ಟ್ಗೆ ಹೋಗ್ತಾರೆ, ತನ್ನ ಆರೋಗ್ಯಕ್ಕೋಸ್ಕರ ಎಲ್ಲೋ ವಿಶ್ರಾಂತಿ ಪಡೆಯದೆ ನಿರಂತರವಾಗಿ ಕಾರ್ಯ ಮಾಡಿರುವ ಒಬ್ಬ ಪ್ರಧಾನಮಂತ್ರಿ ಅಂದ್ರೆ ನರೇಂದ್ರ ಮೋದಿ. ಅವರು ಫಾರಿನ್ ಹೋಗೋದ್ರ ಬಗ್ಗೆ ಬಹಳಷ್ಟು ಜನ ಟೀಕೆ ಮಾಡ್ತಾರೆ. ಆ ಫಾರಿನ್ ಹೋದಾಗ ಕೂಡ ಮೋಜು ಮಾಡಕ್ ಹೋಗ್ಲಿಲ್ಲ ಅವರು. ಟೈಮ್ ಉಳಿಬೇಕು ಅಂತ ರಾತ್ರಿ ಪ್ರಯಾಣ ಮಾಡ್ತಾ ಇದ್ರು. ಬೆಳಗ್ಗೆ ಎಲ್ಲಾದ್ರೂ ಕೂಡ ಕಾನ್ಫರೆನ್ಸು, ಮೀಟಿಂಗು, ಸಭೆಗಳು ಅಟೆಂಡ್ ಮಾಡ್ಕೊಂಡು ಮತ್ತೆ ಬರ್ತಾ ಇದ್ರು. ಒಂದು ಕ್ಷಣ ವೇಸ್ಟ್ ಮಾಡಲಿಲ್ಲ ನರೇಂದ್ರ ಮೋದಿ ಅವರು. ಆ ರೀತಿ ಮಾಡಿದಕ್ಕೋಸ್ಕರ ಪುಲ್ವಾಮಾ ಗಲಭೆ ಆದಮೇಲೆ ಇಡೀ ಪ್ರಪಂಚ ಭಾರತದ ಜೊತೆ ನಿಂತ್ಕೊಂಡು ಅನ್ನೋದು ಎಲ್ಲರೂ ಕೂಡ ಗೊತ್ತಿರೋ ಸಂಗತಿ. ಕೇಳ್ತಾರೆ, ಗಂಡ ಸತ್ತು ಒಂದು ತಿಂಗಳಾದ್ಮೇಲೆ ನಿನ್ಗೆ ಯಾಕಮ್ಮ ಇದೆಲ್ಲ ಮಾಡಬೇಕು ಅಂತ. ಎಷ್ಟು ವ್ಯತ್ಯಾಸ. ಈ ದೇಶ ವಿದೇಶ ವಿದೇಶಾಂಗ ಸಚಿವೆ ಸುಷ್ಮಾ ಸ್ವರಾಜ್ ಅವರಿಗೆ ನನ್ನ ಜೊತೆ ವಿದೇಶಾಂಗ ಸಚಿವರ ಪೈಕಿ ಹಿಂದೆ ಇದ್ದವ್ರನ್ನೆಲ್ಲ ಒಂದು ಲಿಸ್ಟ್ ಮಾಡಿ ವೋಟ್ ಮಾಡಿ ಅಂತಂದ್ರೆ ಅತಿ ಹೆಚ್ಚು ವೋಟ್ ಬರೋದು ಸುಷ್ಮಾ ಸ್ವರಾಜ್ ಅವರು. ಅಲ್ಲೆಲ್ಲೋ ಯೆಮೆನ್ ಅಲ್ಲಿ ಸಿಕ್ಕಾಕೊಂಡ ನಾಲ್ಕು ಸಾವಿರ ಜನನ್ನ ಕರ್ಕೊಂಡು ಬಂದ್ರಲ್ಲ ನಮ್ಮ ದೇಶಕ್ಕೆ. ಒಂದು ಕರೆ ಬಂದ ತಕ್ಷಣ ಅದನ್ನ ತಗೊಂಡು ಅವ್ರನ್ನೆಲ್ಲ ನಮ್ಮ ಭಾರತಕ್ಕೆ ಕರ್ಕೊಂಡು ಬಂದ್ರಲ್ಲ, ಇದು ತೋರಿಸುತ್ತೆ ಆ ಮಹಿಳಾ ಸಬಲೀಕರಣಕ್ಕೆ ಯಾವ ರೀತಿ ಒಂದು ಉತ್ತೇಜನ ಕೊಡ್ಬೋದು ಅಂತ ಒಂದು ಉದಾಹರಣೆ. ಹೀಗೆ ಪ್ರತಿಯೊಂದು ಕಡೆ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ. ಪುಲ್ವಾಮಾದಲ್ಲಿ ಒಂದು ಘನ ಘಟನೆ ಆಯಿತು. ಆ ಒಂದು ಸ್ಫೋಟಕ ಇದನ್ನೆಲ್ಲ ಹೊಂದಿದ್ದ ಒಂದು ಕಾರು ಬಂದು ನಮ್ಮ ಸಿ ಆರ್ ಪಿ ಎಫ್ ಗಾಡಿಗೆ ಹೊಡೆದು ನಲವತ್ತು ಜನ ಹುತಾತ್ಮರಾದರು, ನಲವತ್ನಾಲ್ಕು ಜನ ಹುತಾತ್ಮರಾದರು. ಅವತ್ತು ನರೇಂದ್ರ ಮೋದಿ ಅವರು ಭಾಷಣ ಮಾಡಿದ್ರು, ಯಾರು ಈ ಕಾರ್ಯ ಮಾಡಿದಾರೋ ಅವರು ಅತ್ಯಂತ ಅಪಾಯ ಕಾರ್ಯ ಮಾಡಿದ್ದಾರೆ, ಅಪಾಯಕಾರಿ ಕಾರ್ಯ ಮಾಡಿದ್ದಾರೆ, ಭಾರತ ಇದಕ್ಕೆ ಪ್ರತಿಯೊಂದಕ್ಕೂ ಕೂಡ ಸೇಡು ತೀರಿಸಿಕೊಳ್ಳುತ್ತೆ ಅಂತ ಒಂದು ಮಾತನ್ನ ಹೇಳಿದ್ರು. ಅದಾದ ಹನ್ನೆರಡೇ ದಿವಸಕ್ಕೆ ನಮ್ಮ ವಿಮಾನಗಳು ಹೋಗಿ ಆ ಉಗ್ರಗಾಮಿಗಳ ನೆಲೆಯನ್ನೆಲ್ಲ ನಾಶ ಮಾಡಿ ವಾಪಸ್ಸು ಬಂದವು. ಇದು ಇಡೀ ದೇಶದಲ್ಲ, ದೇಶದ ಹೆಮ್ಮೆನ ಜಾಸ್ತಿ ಮಾಡುವುದು. ಅದರಲ್ಲೂ ಆ ಒಬ್ಬ ವ್ಯಕ್ತಿ.